Thank you. ಹೀಗೆ ಸರ್ ನಮ್ಮ ಕಾರ್ಯಕ್ರಮಗಳಿಗೆ ಬರ್ತಾ ಇರಿ. ಹೀಗೆ ನಿಮ್ಮ ವೇದಿಕೆಯಲ್ಲಿ ತುಂಬಾ ಸಂತೋಷ ಆಯಿತು. ಬೆಳಗ್ಗೆಯಿಂದಲೂ ಕೂಡ ನಿಮ್ಮ ಮಕ್ಕಳ ಜೊತೆಯಲ್ಲಿ ನಾವು ಕೂಡ ಭಾಗಿಯಾಗಿ ಮಕ್ಕಳಾಗಿ ನಾವು ಕೂಡ ಜೊತೆಯಲ್ಲಿ ಇದ್ವಿ. Thank you, thank you so much. ಹೀಗೆ ನಮ್ಮ ಕಾರ್ಯಕ್ರಮಗಳಿಗೆ ಬರ್ತಾ ಇರಿ. ಗಾನಗಂಧರ್ವ ಲೋಕ ಯಾವಾಗಲೂ ವೇದಿಕೆನ ನಿಮಗೆಲ್ಲ ಕೊಡ್ತಾ ಇರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಹೃದಯದ ಧನ್ಯವಾದಗಳು ಎಲ್ಲ ಪೋಷಕರಿಗೆ ಮತ್ತೆ ಎಲ್ಲ ಬಂಧುಗಳಿಗೆ ಕೂಡ ಧನ್ಯವಾದಗಳು. Thank you.
ಇವರು ನಾನು ಮಲ್ಲೇಶ್ವರಕ್ಕೆ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. ಆ ಪ್ರೋಗ್ರಾಮ್ ಅಲ್ಲಿ ಇವರೆಲ್ಲ ಬಂದಿದ್ರು. ಡ್ಯಾನ್ಸ್ ನೋಡಿದೆ, ಕೂತು ನೋಡಿದೆ, ಕಣ್ಣಾಗ ನೀರು ಬಂದ್ಬಿಡ್ತು. ಸರ್ ನಮ್ಮ ಪ್ರೋಗ್ರಾಮಲ್ಲಿ ಒಂದೇ ಒಂದು ಡ್ಯಾನ್ಸ್ ಆಡಿಸ್ತೀರಾ ಸರ್ ದೇವ್ರದ್ದು ಒಂದೇ. ಖಂಡಿತ ಅಮ್ಮ ಬರ್ತೀವಿ, ನೀವೇನು ಇದು ಮಾಡಿ ನಿಮ್ಮ ಪ್ರೀತಿ ಒಂದೇ ಸಾಕು, ನಾವು ಬರ್ತೀವಿ ನಮಗೆ ಅಂತೇಳಿ ಪಾಪ ಎಲ್ಲಾರನ್ನೂ ಕರ್ಕೊಂಬಂದಿದ್ದಾರೆ. ಇವರು ಪ್ರೀತಿ, ವಿಶ್ವಾಸ, ಸ್ನೇಹ ಎಲ್ಲ ಹೀಗೆ ಇರಲಿ. ಪ್ರೋಗ್ರಾಮ್ ಪ್ರೋಗ್ರಾಮ್ಗೆ ನಮ್ಮ ಪ್ರೋಗ್ರಾಮ್ಗೆ ಇವ್ರ ಮಕ್ಕಳೆಲ್ಲ ಫಿಕ್ಸು ನಮ್ಮ ಪ್ರೋಗ್ರಾಮ್ಗೆ.
Okay, thank you, thank you. ಖಂಡಿತ ಖಂಡಿತ.
ಕಮಲಮ್ಮ ಅವ್ರ ಎನರ್ಜಿ ಎಲ್ರಿಗೂ ಬರ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
<laughs> ನಿಜ.
ಈ ಎನರ್ಜಿ ಡಬಲ್ ಎಕ್ಸ್ ಅಲ್ಲ, double R X. Thank you.
Okay sir, thank you, thank you sir. O.
Ramu sir.